So hi, hello, good evening, ಮತ್ತೆ welcome back. ಬೆಳಗ್ಗೆ ಪೂಜೆ ಮಾಡ್ತಿದ್ದೆ, ಸೊ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ರೆಡಿ ಆಗಿದ್ದೀನಿ, ನಮ್ಮ ಫ್ರೆಂಡ್ ಮನೆಗೆ ಹೋಗೋಣ, ಸುಮತಿ ಅವ್ರ ಮನೆಗೆ ಅಂತ. ಮಕ್ಕಳು ಆಲ್ರೆಡಿ ಹೋಗಿದ್ದಾರೆ. ಸೊ ರಜಾ ಅಲ್ವಾ ಇವತ್ತು, ಅದಕ್ಕೆ ಆಟಾಡ್ಕೊಂಡ್ ಬರಲಿ ಅಂತ ಪಾಪ ಕಳಿಸ್ದೆ. ಇಲ್ಲೇ ವಾಕಬಲ್ ಡಿಸ್ಟೆನ್ಸ್ ಇರೋದು. ಸೊ ಇವಾಗ ಕಾಫಿ ಕುಡಿದ್ಬಿಟ್ಟು ನಾನು ಹೊರಡ್ತೀನಿ. 1 ಅವರ್ ಅಲ್ಲೂ ಟೈಮ್ ಪಾಸ್ ಮಾಡ್ಕೊಂಡು ಮಕ್ಳನ್ನ ಕರ್ಕೊಂಡು ಬರೋಣ ಅಂತ. ಇಬ್ಬರು ಹುಡುಗರು ಬೇಗ ಕಳಿಸಿದ್ದೀನಿ, ಆಟ ಆಡ್ಕೊಂಡು ಇರಲಿ ಅಂತ. ನಾನು ಹೋದ್ರೆ ಏನು ಮಾಡ್ತಾರೆ, ಬನ್ನಿ ಬನ್ನಿ ಅಂದರೆ ಅಮ್ಮ ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಸ್ವಲ್ಪ ಹೊತ್ತು ಅಂತಾರೆ. ಅದಕ್ಕೆ ಫಸ್ಟೇ ಕಳಿಸಿದ್ದೀನಿ ಮಕ್ಕಳನ್ನ, ಇಬ್ಬರು ಆಡ್ತಾ ಇದ್ದಾರೆ. ಸೊ ಇವಾಗ ಕಾಫಿ ಕುಡಿದ್ಬಿಟ್ಟು ಹೋಗೋಣ ಅಂತ. ನಾನು ಬಾಗಿಲಿಗೆಲ್ಲ ದೀಪ ಅಂಟಿಸಿ ಹೋಗ್ಬೇಕಲ್ವಾ, ಕಾರ್ತಿಕ್ ಮಾಸ, ಹಾಗಾಗಿ ಶನಿವಾರ ಇವತ್ತು ಸಂಕಷ್ಟಹರ ಚತುರ್ಥಿ ಬೇರೆ ಇದೆ. ಅದಲ್ಲದೆ ಈ ತಿಂಗಳು ಪೂರ್ತಿ ದೀಪ ಹಚ್ಚಬೇಕು ಬಾಗಿಲಿಗೆ. ಹಾಗಾಗಿ ದೀಪ ಅಂಟಿಸ್ಬಿಟ್ಟು ಒಂದು 5 ನಿಮಿಷ ಕೂತಿದ್ದು ಹೋಗೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು Saturday, ನಮ್ಮ ಮನೆಯವ್ರು ಮತ್ತೆ ರೆಸಾರ್ಟ್ಗೆ ಹೋಗಿದ್ದಾರೆ. ಸೊ ನಂಗೆ ಭಾನುವಾರ ಒಂದು ಪ್ರೋಗ್ರಾಮ್ ಇತ್ತು, ಹೋಗ್ಬೇಕಿತ್ತು ಮೈಸೂರಿಗೆ. ಸೊ ನಮ್ಮ ಮನೆಯವ್ರು ರೆಸಾರ್ಟ್ಗೆ ಹೋಗಿರೋ ಕಾರಣ ಇವಾಗ ನಾನು ಸ್ಕಿಪ್ ಆದೆ ಇವಾಗ ಫಂಕ್ಷನಿಂದ. ನಮ್ಮ ರಿಲೇಟಿವ್ ಮನೇಲಿ ಬರ್ತಡೇ ಮತ್ತು ದೇವ್ರ ಪೂಜೆ ಎರಡು ಇಟ್ಕೊಂಡಿದ್ರು. ಏನು ಮಾಡೋಕ್ಕಾಗಲ್ಲ, ಒಬ್ರು ಹೋಗ್ಬೇಕಂದ್ರೆ ಒಬ್ರು ಸ್ಯಾಕ್ರಿಫೈಸ್ ಮಾಡಲೇಬೇಕಲ್ಲ. ಸೊ ಹಾಗಾಗಿ ಅವರು ರೆಸಾರ್ಟ್ಗೆ ಹೋಗಿರೋದ್ರಿಂದ ಆಫೀಸ್ ಕಡೆಯಿಂದ ಎಲ್ಲ ಕೊಲೀಗ್ ಎಲ್ಲರೂ ಹೋಗಿದ್ದಾರೆ. ಹಾಗಾಗಿ ನಾವು ಇವಾಗ ಈ ಸತಿ ಫಂಕ್ಷನ್ ಸ್ಕಿಪ್ ಆಯಿತು. ಸೊ ಅದಕ್ಕೆ ಮಕ್ಳಿಗೆ ಬೇಜಾರಾಗಬಾರ್ದು ಅಂದ್ಬಿಟ್ಟು ಇಲ್ಲಿ ಕಳಿಸಿದ್ದೀನಿ, ಫ್ರೆಂಡ್ ಮನೇಲಿ ಆಟಾಡ್ಕೊಂಡು ಬರಲಿ ಮಕ್ಳ ಜೊತೆ ಅಂತ. ಇವಾಗ ಹೋಗೋಣ, ಅಲ್ಲೊಂದು ಸ್ವಲ್ಪ ವ್ಲಾಗ್ ಮಾಡೋಣ, ಹುಡುಗರು ಏನು ಮಾಡ್ತಾ ಇದ್ದಾರೆ ನೋಡೋಣ. ಓಕೆನಾ? ನಾನು ಕಾಫಿನೇ ಕುಡ್ದಿಲ್ಲ ಬೆಳಗ್ಗೆ, ಯಾಕೋ ಹೀಟ್ ಆಗ್ಬಿಟ್ಟು ಎಳ್ನೀರು ಕುಡ್ದೆ ಬೆಳಗ್ಗೆ. ನಮ್ಮ ಮನೆಯವ್ರು ಕಾಫಿ ಕುಡಿಬೇಡ, ಎಳ್ನೀರು ಕುಡಿ ಸರಿ ಹೋಗುತ್ತೆ ಅಂದರು. ಸರಿ ಅಂದ್ಬಿಟ್ಟು ಕಾಫಿ ಕುಡಿದರೆ ಮೈಂಡೇ ಅಪ್ಸೆಟ್ ಆಗುತ್ತೆ, ಅದಕ್ಕೆ ಇವಾಗ ಕಾಫಿ ಕುಡಿತಾ ಇದ್ದೀನಿ. ಸೊ ಕಾಫಿ ಕುಡಿದು ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರೋಣ ಬನ್ನಿ.
ಬೆಟ್ಟ ಇವಳ ತಂಗಿ, ಅವಳಕ್ಕ. ಹೇಳ್ಗೆ ಹೆಂಗೆಲ್ಲ ತರಿಸ್ಬೇಕಾ ನಾವು ಎತ್ತು ಕೈನ ಎತ್ತೆ.
ಸರಿ, ತೋರಿಸ್ತಾರೆ ಸುಮತಿನ. ನೋಡಿ, ನಮ್ಮ ಫ್ರೆಂಡ್ ಧನಿಯಾ, ಜೀರಿಗೆ, ಮೆಂತ್ಯ ಪುಡಿ ಮಾಡಿ ಹಾಲ್ಗೆ ಹಾಕಿ ಕುದಿಸಿ ಮಕ್ಳಿಗೆ ಕೊಡ್ತಾರಂತೆ. ಅದು ಅವ್ರ ಊರ್ ಕಡೆ ಮಾಡ್ತಾರೆ. ಯಾವ ಊರ್ರಿ ನಿಮ್ದು?
ನಮ್ದ ಗುಲ್ಬರ್ಗ.
ಗುಲ್ಬರ್ಗ ಅಂತ.
ಕುಂದಾಪುರ ಊರು ಇವರು, ಗುಲ್ಬರ್ಗ ಅಂತ ಹೇಳ್ತಾವ್ರೆ ನೋಡ್ರಿ. ಅವ್ರ ಊರಿಂದ ಎಲ್ಲ ಆರ್ಗ್ಯಾನಿಕ್ ತಂದಾರ ನೋಡ್ರಿ. ಜೋಣಿ ಬೆಲ್ಲ ಎಲ್ಲ ತಗೊಬಂದು ಹೆಂಗ್ ಇಟ್ಕೊಂಡಿದ್ದಾರೆ ನೋಡಿ.
ಜೋಣಿ ಬೆಲ್ಲನ ಅಂದ್ರೆ?
ಹ್ಮ್, ನೋಡಿ ಈ ತರ ಇರುತ್ತೆ ಬೆಲ್ಲ, ಹಿಂಗೆ ಪಾಕ ತರಾನೇ ಇರುತ್ತೆ. ಅದು ಆರದ್ರೂ ಗಟ್ಟಿದೆ, ಗಮ್ಮಂತಿದೆ ಬೆಲ್ಲ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ. ಅವ್ರ ಅತ್ತೆ ಊರಿಗೆ ಹೋದ್ರೆ ಎಲ್ಲ ಮಾಡ್ಕೊಡಿಸ್ತಾರೆ ಅಲ್ವಾ ರೀ?
ಹಾ, ಆ ಬೆಲ್ಲ ಕೊಟ್ಟಿದ್ದತ್ತೆ.
ಘಮ ಘಮ ಅಂತಿದೆ ಬೆಲ್ಲ. ಕುಂದಾಪುರದವ್ರು ಇವರು, ಅದಕ್ಕೆ ಎಲ್ಲ ಊರಿಂದ ಎತ್ಕೊಂಬಂದಾರೆ.
ಆಂಟಿ ಅಮ್ಮ,
ಅದನ್ನ ಕುದಿಸಿ ಮಕ್ಳು ಕೊಡೋದಂತೆ. ನಮ್ಮನೇಲಂತೂ ಎಲ್ಲ ಕಾಫಿನೇ ಕುಡಿತವೆ, ಯಾವ ಹಾಲು ಕುಡಿಯಲ್ಲ ನಮ್ಮ ಹುಡುಗರು.
ನಮ್ಗೆ ಹಾಲು ಇಷ್ಟ ಇಲ್ಲ, ಕಾಫಿ.
ನೋಡು, ಅವನು ತೋರಿಸ್ಕೊಂತ
ಅವ್ರು ಆಡ್ತಾವ ನಾವು.
ಏಳು.
ಅವನು ಖುಷಿ ಏನೋ ಒಂಥರ.
ಅವನು ನಂಗೆ ಹೇಳ್ತವನೆ, ಅಮ್ಮ ಆಯ್ತು ತಿಂದಾಯ್ತು ಹೊಟ್ಟೆಗೆ, ನೀನ್ ಹೋಗ್ ಮನೆಗೆ, ನಾವ್ ಆಟ ಆಡ್ಕೊಂಡು ಲೇಟಾಗಿ ಬರ್ತೀವಿ ಅಂತ.
ತಿನ್ಸಕ್ಕೆ ಅಲ್ಲ, ಅವನು ಅನ್ಕೊಂಡಿದ್ದೇನ್ ಗೊತ್ತಾ, ತಿನ್ಸಕ್ ಬಂದಾಳೆ, ಅವಳ ಕೆಲಸ ಮುಗೀತಲ್ಲ ಹೋಗ್ಲಿ ಅಂತ.
ಹಾ, ಮನೆಗೆ ಹೋಗಂತ ನನ್ನನ್ನ.
ಹಾ, ಇರು, ವಿಡಿಯೋ ಮಾಡ್ತಾ ಇದ್ದೇನೆ ಇರು.
ಅಲ್ವೇನ ಪ್ರಾಪ್ತಿ, ಹೋಮ್ವರ್ಕ್ ಬರ್ದೀಯ ನೀನು?
ಅದೆಲ್ಲ ಕೇಳ್ಬಿಡಿ,
ಯಾವ್ದೇ ಇಲ್ಲ, ಬರೀ ಕುಣಿತಾವ್ರ ಇವತ್ತೆಲ್ಲ ರಜಾ ಅಂತ.
ನಾಳೆ ಸಂಜೆ ನೋಡಿದ್ರೆ ಆಯ್ತಂತ.
ಹಾ, ಡ್ಯಾನ್ಸ್.
ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ಬರ್ತಾರ ಅವರು.
ಯಾರು ನಿಮ್ಮ ಮನೆಯವರು?
ಡೆಕೋರೇಟ್ ಮನ್ಸು
ಹಾ, ಏನ್ ಜಿಮ್ ಮಾಡ್ತಾವನೆ, ಜಿಮ್ನಾಸ್ಟಿಕ್ಕು.
ಪಾಪ ಅವನಿಗೆ ಆಟ ಸಾಮಾನು ಇಲ್ಲ ಅಂದ್ರೆ ಖುಷಿ ಪಟ್ಟ.
ರಬ್ಬರ್ ಬ್ಯಾಂಡ್ ಇಸ್ಕೋ ಅವಳ ಹತ್ರ, ಪ್ರಾಪ್ತಿ ಹತ್ರ ಹಾಕೋ.
ನೋಡು ಮಗಳೇ, ಹಾ ಖುಷಿ ಪಟ್ಟ, ಏನು ಆಟ ಸಾಮಾನು ಇಲ್ಲ ಅಂತಂದು.
ಏನ ಅವನ್ಗೇನು ಬೇಡ, ಒಟ್ನಲ್ಲಿ ಯಾರ ಮನೆಗಾರ ಹೋಗ್ಬೇಕು ಅವನಷ್ಟೇ. ಈಗ ದೊಡ್ಡವನಾಗಿದ್ದಾನಲ್ಲ, ನಾನು ಸುಮ್ಮನಾದೆ.
ಮನೇಲಿ ಇದ್ರು ಒಂಥರ ಅಲ್ಲ. ಕೂಚ ಅದ್ರ ಮೇಲೆ ಕೂಚ, ಇದ್ರ ಮೇಲೆ ಕೂತ, ಅದ್ರ ಮೇಲೆ ಕೂತ್ಕೊಳ್ಳೋ, ಬಾಲ್ ಅದು ಕೂತ್ಕೋ, ಜಂಪಿಂಗ್ ಬಾಲ್ ಕೂತ್ಕೋ.
ಬಾಲ್ ಮೇಲ್ ಕುತ್ಕೊಮ್ಮ, ಬಾಲ್ ಮೇಲ್ ಕುತ್ಕೋ.
ಆ ಕಡೆ ಈ ಕಡೆ ಕಾಲ ನಂಗೆ ತೋರಿಸ್ತೀನಿ ಬಾ.
ಅವನಿಗೆ ಭಯ.
ಹಂಗಾಡೋದಲ್ಲ ಅದು, ಬಾ ತೋರ್ಸು.
ಹೆಂಗ ಹೆಂಗ್ ಬೇಕ್ ಹಂಗ ಆಡ್ತಾವ್ರ ಇವ್ರು. ಆ ಹಾಡ್ ಹೆಂಗಾರ. ಅಲ್ಲಿ ನಿಂತ್ಕೋ, ಅಕ್ಕನ ಜೊತೆ ನಿಂತ್ಕೋ.
ಆಫ್ಟರ್ ಬಿಫೋರ್ ಅಂತ,
ಹಾ,
ಆಫ್ಟರ್ ಬಿಫೋರ್, ಮೊದ್ಲು ಹೆಂಗಿದ್ರು ಈಗ ಹೆಂಗಾಗಿದ್ದಾರೆ ಅಂತ ಕುಳಿತುಕೊಂಡು.
ಎಲ್ಲ ಹುಚ್ಚುಸಂತೆ ಆಗಿದೆ ಅಂತ. ಇವಳು ನೋಡಿ ಯಾವ್ಯಾವ ತರ ಮಾಡ್ತಾವಳೆ.
ಹಾ ಅಲ್ಲಿ ಮೆಟ್ಲು.
ನಮ್ಮ ಫ್ರೆಂಡ್ ಮನೆ ಕರ್ಕೊಂಡೋಗ್ಬಿಟ್ಟು ಮನೆಗೆ ವಾಪಸ್ ಕರ್ಕೊಂಬರೋದು ಭಾರಿ ಕಷ್ಟ. ನನ್ನ ಮಗ ಅಂತೂ ಅಮ್ಮ ಬೇಡ ಮನೆಗೆ ಹೋಗೋದು, ಇಲ್ಲೇ ಇರೋಣ ಅಂತ ಹಠ ಮಾಡ್ತಾಯಿದ್ದ. ಫೈನಲಿ ಹೆಂಗೋ ಮಾಡಿ ಕರ್ಕೊಂಡು ಬಂದೆ. ಇನ್ನು ಕತ್ಲಾಯ್ತು, ಮನೆಗೆ ಹೋಗೋಣ ನಡಿ ಅಂತ ಅಂದರೂ ಅವನು ಅಳ್ತಾನೇ ಬರ್ತಿದ್ದ ರೋಡ್ ಉದ್ದಕ್ಕೂ. ಹಾಗಾಗಿ ಹಂಗೆ ವೀಡಿಯೋ ಮಾಡ್ಕೊಂಡು ಮನೆಗೆ ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಬಂದೆ. ಅವನು ಇನ್ನೂ ಆಡಬೇಕು ಇನ್ನೂ ಆಡಬೇಕು ಅಂತಾನೆ. 8 ಗಂಟೆ ಆಗಿದೆ, ಇನ್ನೂ ಹೇಳಿದ ಮಾತು ಕೇಳ್ತಿಲ್ಲ, ನಿದ್ದೆ ಬೇರೆ ಮಾಡಿಲ್ಲ ಅವನು.
ಸೊ ಫ್ರೆಂಡ್ಸ್, ಇವಾಗ ನಮ್ಮ ಫ್ರೆಂಡ್ ಮನೆಯಿಂದ ಕರ್ಕೊಂಡು ಬಂದೆ ಮಕ್ಕಳನ್ನ. ಇವಾಗ ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಮಾಡಿ ಎಣ್ಗಾಯಿ ಮಾಡೋಣ ಅಂತ ಇವಾಗ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಬೇಗ ಬೇಗ ಮಾಡೋಣ. ಬೆಳಿಗ್ಗೆನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಇವಾಗ ಏನಿದೆ ಸ್ವಲ್ಪ ಕಟ್ಟಿಂಗ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋದಷ್ಟೇ. ಫಾಸ್ಟಾಗಿ ಮಾಡ್ಬೇಕು.
ಕಟ್ಟಿಂಗ್ಸ್ ಆಗೋಗಿದೆ.
ಕಟ್
ಮಾಡ್ತಾ ಇದ್ದೀನಿ ಮತ್ತೆ ಎಣ್ಗಾಯಿ ಮಾಡ್ತಾ ಇದ್ದೀನಿ. ನನ್ನ ಮಗ ಬೇರೆ ಮಧ್ಯಾಹ್ನ ಮಲಗಿಲ್ಲ, ಅದು ಅವನೊಂದ್ ಕಡೆ ಗಾಬರಿ ನನ್ಗೆ ಎಲ್ಲಿ ಮಲ್ಕೊಂಡ್ಬಿಡ್ತಾನೋ ಅಂತ. ಯಾಕಂದ್ರೆ ಊಟ ಮಾಡಿಸ್ಬೇಕಲ್ವಾ, ಹಂಗಾಗಿ ಅವನೊಂಚೂರು ಯಾಮಾರಿಸ್ಬೇಕು, ಮಲಗ್ಬಿಡ್ತಾನೆ ಅವ್ನು ಬೇಗ.
ಡಲ್ಲ ನಿದ್ದೆ ಮಾಡಂಗಪ್ಪ.
ಒಂಚೂರು ಆಟ ಆಡಿಸ್ಕೊಂಡು ಇದ್ ಮಾಡ್ಬೇಕು, ಇಲ್ಲಾಂದ್ರೆ ಹೊಟ್ಟೆಗೆ ಏನು ತಿಂದಂಗೆ ಮಲ್ಗ್ಬಿಡ್ತಾನೆ. ಇನ್ನೊಂದು ಬೇಗ ಮಲ್ಕೊಂಡ್ಬಿಟ್ರೆ ಬೇಗ ಎದ್ಬಿಡ್ತಾನೆ ಮಧ್ಯರಾತ್ರಿ. ಅದಕ್ಕೇನೆ ಒಂಚೂರು ಯಾಮಾರ್ಸಿ ಫುಲ್ ನಿದ್ದೆ ಬಂದ್ಬಿಟ್ಟಿದೆ. ಇವಾಗ ಬೇರೆ ಆಟ ಆಡ್ಕೊಂಡ್ ಬಂದಿದ್ದಾನಲ್ಲ,
ಮಾ ಮೇಲೆ ಎಗರುತ್ತೆ.
ಇನ್ನ ಜಾಸ್ತಿ ನಿದ್ದೆ ಮಾಡ್ಬಿಡ್ತಾನೆ.
ಆಕ್ಚುಲಿ ನನಗೂ ನಿದ್ದೆ
ನನ್ನ ಮಗಂಗೆ ಇವಾಗ ಪೂರಿ ತಿನ್ನತ್ತಾನು, ಫುಲ್ ನಿದ್ದೆ ಬಂದ್ಬಿಟ್ಟಿದೆ, ಕಂಟ್ರೋಲೇ ಮಾಡೋಕ್ಕಾಗ್ತಾ ಇಲ್ಲ ಪಾಪ. ಹಂಗೋ ಹಿಂಗೋ ಕಷ್ಟಪಟ್ಟು ಒಂದು ಪೂರಿ ತಿನ್ಸಿ ಕುಂಡ್ರಿಸಿದ್ದೀನಿ.
ತರ್ಸೋಣ ಇದೆ.
ಇನ್ನೊಂದು 2 ನಿಮಿಷ ಮಲಗ್ಬಿಡ್ತಾನ ಅವನು.
ಕಣ್ಣು ಮುಚ್ಚೆ ಬಿಟ್ಟಿದ್ದ ಅವಾಗಲೇ.
ಅವ್ನ ಕೈಲಿ ಆಗ್ತಾ ಇಲ್ಲ, ಅವ್ನಿಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. ಇವತ್ತು ಬೇರೆ ತಲೆಗೆ ಸ್ನಾನ ಮಾಡ್ಸಿದ್ನಾ, ಸಿಕ್ಕಾಪಟ್ಟೆ ನಿದ್ದೆ. ಮಲ್ಕೊಳ್ಳೋ ಅಂತ ಹೇಳ್ದೆ, ಮಲಗದೆ ನಮ್ಮ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೋಗಿ ಆಟ ಆಡ್ಕೊಂಡು ಬಂದಿದ್ದೇನೆ. ಇವಾಗ ಸಾಕಾಗಿದ್ದಾನೆ, ಮಲಗ್ಬಿಡ್ತಾನೆ. ಸೊ ಎಣ್ಗಾಯಿ ರೆಡಿ ಆಗಿದೆ ನೋಡಿ.
ಘಮ ಘಮ ಅನ್ನುತ್ತಾ ಐತೆ.
ಎಣ್ಗಾಯಿ ರೆಡಿ ಇದೆ. ಚಪಾತಿ ಲಟ್ಟಿಸ್ತಾ ಇದ್ದೀನಿ. ಇವಾಗ ಚಪಾತಿ ಮಾಡಿ ಊಟ ಮಾಡಿ ಮಲಗ್ತಾ ಇರೋದೆ. ಬಿಗ್ ಬಾಸ್ ಬರೋ ಅಷ್ಟರಲ್ಲಿ ಚಪಾತಿ ಮಾಡ್ಕೊಂಡು ಕುತ್ಕೋಬೇಕು ಟಿವಿ ಮುಂದೆ. ಸೊ ಇವತ್ತು ಸುದೀಪ್ ಬರ್ತಾರಲ್ಲ, ಹಾಗಾಗಿ
ಇನ್ನೂ 1 ಅವರ್ ಇದೆ. ಮಾ ಚಪಾತಿ ತಂಡೋಕಿತಾಯ್ತು.
ಅದು ತೆಳ್ಳಗೆ ಬಿಟ್ಟಿದೆ ಇವತ್ತು ಹಿಟ್ಟು, ಅದಕ್ಕೆ.
ನಿದ್ದೆ ಮಾಡಿಲ್ವಲ್ಲ, ಹಂಗಾಗಿ ಅವನಿಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಯಾಮಾರಿಸ್ಬೇಕು ಇವಾಗ ಹೆಂಗಾದರೂ ಮಾಡಿ ಅವನಿಗೆ.
ಸೊ ಚಪಾತಿ ತಯಾರಾಗ್ತಾ ಇದೆ. ಇಲ್ಲಿ ಬಂದು ಸಲಾಡ್ ಸ್ವಲ್ಪ ಸೌತೆಕಾಯಿನ ತಿನ್ನೋದಕ್ಕೆ ಇದೊಂಚೂರು ಕಟ್ ಮಾಡ್ಕೊಂಡಿದ್ದೀನಿ.
ಹಂಗೋ ಹಿಂಗೋ ಹೊಟ್ಟೆಗೆ ತಿನ್ನಿಸ್ದೆ. ಇವಾಗ ಬೆಡ್ ಹಾಕಿದ್ದೀನಿ, ಮಲ್ಕೊಂಡು ನೋಡ್ತಾ ಇದ್ದಾನೆ ಕಾರ್ಟೂನು. ಹೆಂಗೋ ನಿದ್ದೆ ಸ್ವಲ್ಪ ಹೋಗಿದೆ. ಆವಾಗಲೇ ಫುಲ್ಲು ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ. ಒಂದು ಸ್ವಲ್ಪ ಟೈಮನ್ನ ಪಾಸ್ ಮಾಡಿಸ್ಬಿಟ್ರೆ ಸ್ವಲ್ಪ ಎದ್ದಿರ್ತಾನೆ, ಇಲ್ಲ ಅಂದರೆ ಭಾರಿ ಕಷ್ಟ. ಒಂಚೂರು ಯಾಮಾರಿದ್ರು ನಿದ್ದೆಗೆ ಹೋಗ್ಬಿಟ್ರೆ ಇನ್ನು ಎದ್ದೇಳೋದು ಕಷ್ಟ ಅವನು. ಇವಾಗ ಬೇಗ ಬೇಗ ಚಪಾತಿ ಮಾಡ್ಕೊಂಡು ನಾವು ಊಟ ಮಾಡಬೇಕು.
ಸೊ ಫ್ರೆಂಡ್ಸ್, ಡಿನ್ನರ್ ರೆಡಿ ಇದೆ. ನನ್ನ ಮಗಳಿಗೆ ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಸೊ ಇವಾಗ ತಿಂದುಬಿಟ್ಟು ಪಚ್ಚಳದೆ. ಆಲ್ರೆಡಿ ನನ್ನ ಮಗ ಮಲ್ಕೊಂಡಿದ್ದಾನೆ.
ಅಲ್ಲಿ ನೋಡಿ, ಹಾಸಿಗೆ ಎಲ್ಲ ಹಾಸ್ತೆ ಇವ್ರು ಚಪಾತಿ ರೆಡಿ ಮಾಡೋ ತನಕ.
ಅವ್ನು ಮಲ್ಗಿದ್ದ ಎಲ್ಲೋದಾ
ಇಲ್ಲಿ ಟಿವಿ ಹತ್ರ ಅವನು ಪ್ಲೇ ಕೊಟ್ಟು ಬರಕ್ ಹೋದ.
ಏನು ಪ್ಲೇ ಕೊಟ್ಟು ಬರಕ್ಕೆ ಹೋದಂತೆ. ಅವನಿಗೆ ತಡ್ಕೊಳಕ್ ಆಯ್ತಾ ಇಲ್ಲ ಪಾಪ. ನಿದ್ದೆ ಸಿಕ್ಕಾಬಟ್ಟೆ ನಿದ್ದೆ ಬರ್ತದೆ.
ಅದಕ್ಕೆ ನಮ್ಮ
ಹಾಲು ಮಿಕ್ಸ್ ಮಾಡ್ಕೊಡ್ಬೇಕು ಇವಾಗ. ಹಾಲು ಕೊಟ್ಟರೆ ಸಾಕು, ಮಲಗ್ಬಿಡ್ತಾನೆ. ಸೊ ಅವನಿಗೆ ಹಾಲು ಬಾಟ್ಲು ಇನ್ನೂ ಬಿಟ್ಟೇ ಇಲ್ಲ ಅವನು. ಹಾಲು ಕೊಡ್ಲೇಬೇಕು ಅವನಿಗೆ. ಅದೊಂದು ಪ್ರಾಬ್ಲಮ್, ಯಾವ್ದಾರ ಊರಿಗೆ ಹೋದ್ರೆ ಹಾಲು ಕೊಟ್ಟಿಲ್ಲ ಅಂದ್ರೆ ಮಲ್ಗಲ್ಲ.
ಹಾ
ಇನ್ನ ಎಳೆ ಮಗು ಆಗ್ಬಿಟ್ಟವ್ ನಮ್ಮ ಮನೇಲಿ.
ಬಂದೇರು.
ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್, ಸಿಗೋಣ ಮುಂದಿನ ವ್ಲಾಗಲ್ಲಿ. ಎಷ್ಟು ನಿಮಿಷ ಆಗಿದೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನನಗೂ ಸಾಕಾಗಿದೆ, ಇವಾಗ ತಿಂದ್ಬಿಟ್ಟು ಹೋಗಿ ಮಲ್ಕೊಳ್ಳೋದೆ.
ಏ ಮನೆ ಕಳೆದಲ್ಲ, ಇನ್ನ ಬಿಗ್ ಬಾಸ್ ಐತೆ ಫ್ರೆಂಡ್ಸ್.
ಬಿಗ್ ಬಾಸ್ ನೋಡ್ಬೇಕು, ಬಿಗ್ ಬಾಸ್
ಇವ್ರು ಬಿಗ್ ಬಾಸ್ ನೇ ಮರ್ತೋಗ್ಬಿಡ್ತಾರೆ ಇವರು.
ನೋಡಬೇಕು ಬಿಗ್ ಬಾಸು. ಸದ್ಯಕ್ಕೆ ನನ್ಗೆ ಅವ್ನು ಸುಧಾರಿಸಿದ್ರೆ ಸಾಕಾಗಿದೆ. ಯಾಕಂದ್ರೆ ಅವ್ರ ಅಪ್ಪ ಇದ್ರೆ ಅವರಪ್ಪ ಕೆಲ್ಸದಿಂದ ಬಂದ ತಕ್ಷಣ ನೋಡ್ಕೊಳ್ತಾರಲ್ಲ. ಸೊ ಇವತ್ತು ಜವಾಬ್ದಾರಿ ಡಬ್ಬಲ್ ಆಗ್ಬಿಟ್ಟಿದೆ ನನಗೆ. ಹಾಗಾಗಿ ಎಲ್ಲ ಕನ್ಫ್ಯೂಷನ್ಸ್ ಆಗ್ತಾ ಇದೆ ನನಗೆ. ಇವಾಗ ನಾನೇ ಸುಧಾರಿಸ್ಬೇಕು, ನಾನೇ ಮಲಗಿಸ್ಬೇಕು ಎಲ್ಲ. ಇಲ್ಲಾಂದ್ರೆ ಅವ್ರ ಅಪ್ಪ ನೋಡ್ಕೊಳ್ಳಿ ಮಾಡ್ಕೊಳ್ಳಿ ಅಂದ್ಬಿಡ್ಬೋದು.
ಇಲ್ಲ, ಮನಿಕೊಂಡೈತಿ ಇವಾಗ ಹೋಗಿ.
ಹಾಗಾಗಿ ಎದ್ದೋಡೋಗ್ತಾವ ನಾನು ಅವಸ್ಕೊಂಡು ಅವಸ್ಕೊಂಡು.
ಅಲ್ಲ ಅದೇ.
ಎಲ್ಲಿ ಹೋಯ್ತು ಎಲ್ಲಿ ಮರಿ?
ಅಯ್ಯ ಬಿಟ್ಬಿಡ, ಅದಕ್ಕೆ ಹೈಲೈಟ್ ಆಯ್ದಂಗೆ ಆಯ್ತೈತೆ ಫ್ಲಾಶ್ ಲೈಟ್ ಆನ್ ಮಾಡಿದಕ್ಕೆ.
ಅವನಿಗೊಂಥರ ಆಗ್ತಾ ಇದೆ, ಅವನಿಗೆ ಇರಿಟೇಟ್ ಆಗ್ತಾ ಇದೆ.
ಸೊ ಬನ್ನಿ ಗಾಯ್ಸ್, ನಮ್ಮಮ್ಮ ಮಾಡಿರೋ ರುಚಿಕರವಾದ ಎಣ್ಗಾಯಿ ಚಪಾತಿ ನನ್ನ ಫೇವ್ರೇಟ್, ತಿನ್ನೋಣ.
ರುಚಿಕರವಾದ ಎಣ್ಗಾಯಿ ಚಪಾತಿ. ಇವಾಗ ನಾನು ಮಾಡೋ ಎಲ್ಲರಿಗೇನು ಫೇವ್ರೇಟೆ, ಅದು ಫೇವ್ರೇಟ್ ಇದು ಫೇವ್ರೇಟ್ ಅಂತಾಳೆ.
ನನ್ನ ಫೇವ್ರೇಟ್.
ಓಕೆ, ಬಾಯ್ ಬಾಯ್, ಸಿಗೋಣ ಮುಂದಿನ ಬ್ಲಾಗಲ್ಲಿ.
ಸೊ ಗೈಸ್, ಇವಾಗ ಊಟ ಆಯಿತು. ನನ್ನ ತಮ್ಮ ನೋಡಿ ನಿದ್ದೆ ಬರ್ತಾವನು, ಹೆಂಗ್ ಆಡ್ತವನೆ ಅಂದರೆ. ನಾನು ಇವಾಗ ಊಟ ಮುಗಿಸ್ದೆ, ನಮ್ಮಮ್ಮ ಕೊಟ್ಟಿದ್ದು ಚೆನ್ನಾಗಿತ್ತು. ಇವಾಗ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಓಡಾಡ್ತಿರ್ತೀವಿ. ಅವ್ನು ಸೌತೆಕಾಯಿ ತಿಂತವನೆ, ತಿಂದಾಯ್ತು. ಚಿನ್ನ, ಹಾಯ್ ಮಾಡಿ ಯೂಟ್ಯೂಬರ್ಗೆ.
ಅವ್ವ ಬೆಡ್ ಮೇಲೆ ಓಡಾಡಬಾರ್ದು ಕಣವ, ಮೈ ನೋವು ಬರ್ತದೆ.
ಇವಾಗ ಒಂದು 15 ಮಿನಿಟ್ಸ್ ಏನೋ ಇದೆ, ಅಲ್ಲಿ ತನಕ ವಾಕ್ ಮಾಡ್ಕೊಬಂದು ಆಮೇಲೆ ಬಿಗ್ ಬಾಸ್ ನೋಡೋಣ.